Hi, hello my dear friends, welcome to my channel. Friends, ದಯವಿಟ್ಟು ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ ಮೇಲೆ ಒಂದು ಲೈಕ್ ಕೊಡೋದನ್ನು ಮಿಸ್ ಮಾಡಬೇಡಿ. ನಾವಿವತ್ತು ನೀವು ಪನ್ನೀರಲ್ಲಿ ಯಾವುದೇ ರೆಸಿಪಿ ಮಾಡಿ ಮಾಡೋಕ್ಕೆ ಮುಂಚೆ ಈ ಒಂದು ಸಿಂಪಲ್ ಟಿಪ್ಸನ್ನು ಟ್ರೈ ಮಾಡಿ ನೋಡಿ. ಪನ್ನೀರು ಎಷ್ಟು ಸಾಫ್ಟಾಗಿ ಟೇಸ್ಟಿಯಾಗಿರುತ್ತೆ ಅಂತ ಒಂಥರ ಕಾಮೆಂಟ್ ಮಾಡಿ ನೋಡಿ. ಇದನ್ನು ಮಾಡೋದಕ್ಕೆ ಮೊದಲು ನಾವು ಯಾವ ರೆಸಿಪಿ, ಇಂಥ ರೆಸಿಪಿನಲ್ಲಿ ನಾವು ಪನ್ನೀರಲ್ಲಿ ತುಂಬ ವೆರೈಟೀಸ್ ಮಾಡ್ತೀವಿ. ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ತುಂಬ ಇಷ್ಟವಾದಂತಹ ಒಂದು ಫುಡ್ ಅಂತಲೇ ಹೇಳ್ಬಹುದು. ಒಳ್ಳೆ ಪ್ರೋಟೀನ್ಸು ಮತ್ತು ಹೆಲ್ತಿ ಫುಡ್ ಆಗಿರುವಂಥ ಪನ್ನೀರನ್ನು ಈ ಸಿಂಪಲ್ಲಾಗಿ ಟಿಪ್ಸನ್ನು ಟ್ರೈ ಮಾಡಿ ನೋಡಿ. ಪನ್ನೀರನ್ನು ಈ ರೀತಿ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಕ್ಯೂಬ್ಸ್ ಥರ ಕಟ್ ಮಾಡ್ಕೊಳ್ಳಿ. ಇದನ್ನು ನಂತರ ಒಂದು ಸ್ವಲ್ಪ ಬಿಸಿ ನೀರಲ್ಲಿಗೆ ಹಾಕಿ, ಅಥವಾ ಇದನ್ನು ಒಂದು ಬೌಲಲ್ಲಿ ಹಾಕ್ಕೊಂಡು ಅದ್ರ ಮೇಲೆ ಬಿಸಿ ನೀರು ಹಾಕಿ ಅದರಲ್ಲಿಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಬೇಕಾಗುತ್ತೆ. ಈ ರೀತಿ ಬಿಸಿ ನೀರಲ್ಲಾಗಿ ಸ್ವಲ್ಪ ಉಪ್ಪನ್ನು ಹಾಕಿ ಒಂದು 2-3 ನಿಮಿಷ ಪನ್ನೀರನ್ನು ನೆನೆಸೋದ್ರಿಂದ ಪನ್ನೀರು ತುಂಬ ಸಾಫ್ಟಾಗುತ್ತೆ. ಕೆಲವು ಪನ್ನೀರು ಸಾಫ್ಟ್ ಇರ್ತೀನಿ, ಕೆಲವು ಸ್ವಲ್ಪ ಗಟ್ಟಿ ಇರೋದನ್ನೆಲ್ಲ ಒಂದು ಸತಿ ಎಷ್ಟು ಸಾಫ್ಟ್ ಸ್ಪಂಜ್ ಥರ ಬರುತ್ತೆ ನೋಡಿ. ಒಂದು 2-3 ನಿಮಿಷ ಆದಮೇಲೆ ಆ ನೀರನ್ನು ಸೈಡ್ಗೆ ಬಗ್ಸ್ಬಿಡಿ. ನೋಡ್ತಾ ಇರಬಹುದು ಎಷ್ಟೊಂದು ಸಾಫ್ಟಾಗಿ ತಿನ್ನಬೇಕಾದ್ರೂ ಅಷ್ಟೇ ಸಾಫ್ಟಾಗಿರುತ್ತೆ. ನೀವು ಯಾವುದೇ ರೆಸಿಪಿ ಮಾಡಿದ್ರೂ ಖಂಡಿತ ಈ ಟಿಪ್ಸನ್ನು ಟ್ರೈ ಮಾಡಿ ನೋಡಿ. ಬಿಸಿ ನೀರು, ತುಂಬ ಬಿಸಿನೂ ಇರೋಂಗಿಲ್ಲ ಅಥವಾ ಬೆಚ್ಚಗೂ ಇರಬಾರ್ದು. ಸ್ವಲ್ಪ ಬಿಸಿ ನೀರಿಗೆ ಉಪ್ಪನ್ನು ಹಾಕಿ ಒಂದೆರಡು ನಿಮಿಷ ಅದನ್ನು ನೆನೆಸ್ಬೇಕಾಗುತ್ತೆ. ನಂತರ ಆ ನೀರನ್ನು ಬಗ್ಸ್ಬಿಟ್ಟು ಇವಾಗ ಒಂದು ಫ್ರೈ ಪ್ಯಾನ್ಗೆ 1 ಟೇಬಲ್ ಸ್ಪೂನಷ್ಟು ಬೆಣ್ಣೆನ ಹಾಕ್ಕೊಂಡಿದ್ದೀವಿ, ಬಟರನ್ನು. ನಾವು ಕಟ್ ಮಾಡಿಕೊಂಡಂತಹ ಪನ್ನೀರನ್ನು ಇದಕ್ಕೆ ಸೇರಿಸಿ ಇದಕ್ಕೆ ಜಸ್ಟ್ ಒಂದು ಚಿಟಿಕೆಯಷ್ಟು ಉಪ್ಪು ಮತ್ತು ಅರಿಶಿನ, ನಂತರ ಒಂದು ಸ್ವಲ್ಪ ಅಚ್ಚಕಾರದ ಪುಡಿ ಹಾಕಿ ಇದನ್ನು ಒಂದು 2 ನಿಮಿಷ ಅಷ್ಟೇ ಫ್ರೈ ಮಾಡಬೇಕಾಗುತ್ತೆ. ಈ ರೀತಿ ಯಾಕಪ್ಪ ಫ್ರೈ ಮಾಡ್ತೀವಿ ಅಂದರೆ, ಪನ್ನೀರು ಕೆಲವರಿಗೆ ಸಪ್ಪೆ ಆ ಫ್ಲೇವರ್ ಇಷ್ಟ ಆಗದೆ ಇದರಿಂದ ಮಾಡೋದ್ರಿಂದ, ಈ ರೀತಿ ಮಾಡೋದ್ರಿಂದ ಸಖತ್ ಸ್ಪೈಸಿಯಾಗಿ ಪನ್ನೀರು ಟೇಸ್ಟಿಯಾಗಿರುತ್ತೆ. ಇದರಲ್ಲಿ ನೀವು ನಂತರ ಈ 2 ಟಿಪ್ಸನ್ನು ಟ್ರೈ ಮಾಡಿಬಿಟ್ಟು ಯಾವುದಾದ್ರೂ ಪನ್ನೀರ್ ರೆಸಿಪಿ ಮಾಡಿ, ಸಖತ್ತಾಗಿರುತ್ತೆ. ತಿಂದವರು ಮರೆಯೋದೇ ಇಲ್ಲ, ಪನ್ನೀರು ಅಷ್ಟು ಟೇಸ್ಟಿಯಾಗಿರುತ್ತೆ. ಸೊ ನೀವು ನೋಡ್ತಿದ್ರಲ್ಲ ಇವಾಗ ಎಷ್ಟು ಸಾಫ್ಟಾಗಿ ಸ್ಪೈಸಿಯಾಗಿ ಟೇಸ್ಟಿಯಾಗಿರುತ್ತೆ ಪನ್ನೀರು. ಇದರಲ್ಲಿ ಈ ಪನ್ನೀರನ್ನು ನೀವು ಯಾವ ರೆಸಿಪಿಗಾದರೂ ಯೂಸ್ ಮಾಡಿ, ಖಂಡಿತ ತುಂಬ ಯೂಸ್ಫುಲ್ ಆಗುತ್ತೆ ಇದು. ಈ ಟಿಪ್ಸ್ ನಿಮಗೆ ಖಂಡಿತ ಟ್ರೈ ಮಾಡಿ ನಂತರ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಟೈಮ್ ಯಾವುದೇ ಪನ್ನೀರ್ ರೆಸಿಪಿ ಮಾಡೋಕ್ಕೆ ಮುಂಚೆ ಖಂಡಿತ ಈ ಟಿಪ್ಸನ್ನು ಟ್ರೈ ಮಾಡಿ. ಈ ಸಿಂಪಲ್ ಟಿಪ್ಸನ್ನು ಟ್ರೈ ಮಾಡಿ ಪನ್ನೀರ್ ರೆಸಿಪಿ ನೀವು ನಂತರ ಮಾಡಿ ಅದ್ರ ಟೇಸ್ಟ್ ನೋಡಿದ ನಂತರ ಆ ರೆಸಿಪಿ ಹೆಂಗಿತ್ತು ಅಂತ ಕಾಮೆಂಟ್ ಮಾಡೋದನ್ನು ಮಿಸ್ ಮಾಡಬೇಡಿ. ನೀವು ಮೊದಲು ಮಾಡೋ ಪನ್ನೀರ್ ರೆಸಿಪಿಗೂ ಈ ಟಿಪ್ಸನ್ನು ಟ್ರೈ ಮಾಡಿ ನಂತರ ಮಾಡೋ ಪನ್ನೀರ್ ರೆಸಿಪಿಗೂ ತುಂಬ ಟೇಸ್ಟ್ ಡಿಫ್ರೆನ್ಸ್ ಇರುತ್ತೆ. ಖಂಡಿತ ಟ್ರೈ ಮಾಡಿ. ದಯವಿಟ್ಟು ಯಾರಾದರೂ ಫಸ್ಟ್ ಟೈಮ್ ಈ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching this video. Bye friends.